ಹಲೋ ಗಾಯ್ಸ್, ಎಲ್ರಿಗೂ ನಮಸ್ಕಾರ. nifty ನೋಡಿ, ನಾವು ಬೆಳಿಗ್ಗೆ ಲೈವ್ ಮಾರ್ಕೆಟ್ ಅನಾಲಿಸಿಸ್ ಅಲ್ಲಿ ಏನು ಹೇಳಿದ್ವಿ ಅದೇ ತರ ವರ್ಕ್ ಆಗಿದೆ, ಅದೇ ರೇಂಜ್ ಒಳಗಡೆ ವರ್ಕ್ ಆಗಿದೆ ಇವತ್ತು. ಸೊ ಎಷ್ಟೊಂದು ಜನ ಇವತ್ತು ಆಲ್ ಟೈಮ್ ಹೈನ ಬ್ರೇಕ್ಔಟ್ ಮಾಡಿ ಮೇಲೆ ಹೋಗುತ್ತೆ ಅಂದಿದ್ರು. ಬಟ್ ನಾವೇನ್ ಹೇಳಿದ್ವಿ, ಈ ರೇಂಜ್ ಒಳಗಡೆ ನಮ್ಗೆ ಇವತ್ತು ಟ್ರೇಡ್ ಮಾಡಬಹುದು. ಸೊ ನಾನು ಟ್ರೇಡ್ ಕೂಡ ಇಲ್ಲೇ ತಗೊಂತೀನಿ, ಇದ್ರ ಮೇಲೆ ಹೋದ್ರೆ ನಾನು ಯಾವುದೇ ರೀತಿ ಎಂಟ್ರಿ ತಗೊಳ್ಳಲ್ಲ, ಇವೆಲ್ಲ ನಮಗೆ ಡೇಂಜರ್ ಪ್ಲೇಸ್, ಎಂಟ್ರಿ ತಗೋಬಾರ್ದು ಅಂತ ಕೂಡ ಹೇಳಿದ್ದೆ ಅಲ್ವಾ. ಸೊ ಇದನ್ನ ನಾವು ಯಾವ ಟೈಮಲ್ಲಿ ಅನಲೈಸ್ ಮಾಡಿದ್ದು, ಈ ಕ್ಯಾಂಡಲ್ ಜನರೇಟ್ ಆಗ್ತಿರುವಾಗ. ಸೊ ಇಲ್ಲಿ ಅನಲೈಸ್ ಮಾಡಿದ್ದು. ಬಟ್ ನಾನು ವಿಡಿಯೋ ಅಪ್ಲೋಡ್ ಮಾಡೋದು ಸ್ವಲ್ಪ ಲೇಟ್ ಆಯ್ತು, ಅರೌಂಡ್ ಒಂದು 10:45 ಆಗಿತ್ತು ಅಂತ ಅನ್ಕೊಂತೀನಿ. ಯಾಕೆಂದ್ರೆ ನನಗೆ ಯೂಟ್ಯೂಬ್ ಅಲ್ಲಿ ವಿಡಿಯೋ ಅಪ್ಲೋಡ್ ಆಗ್ತಿರ್ಲಿಲ್ಲ, ತುಂಬಾ ಸ್ಲೋ ಆಗ್ತಾ ಇತ್ತು. ನನ್ನ ಇಂಟರ್ನೆಟ್ ಫಾಸ್ಟ್ ಆಗೇ ಇತ್ತು, ಬಟ್ ಏನೋ ಗೊತ್ತಿಲ್ಲ, ಏನ್ ಟೆಕ್ನಿಕಲ್ ಇಶ್ಯೂ ಇತ್ತು ಏನೋ ಗೊತ್ತಿಲ್ಲ. ಅದನ್ನ ನಾನು ವಾಟ್ಸ್ಆಪ್ ಗ್ರೂಪ್ ಅಲ್ಲಿ ಕೂಡ ನಿಮಗೆ ಅಪ್ಡೇಟ್ ಮಾಡಿದ್ದೆ. ಓಕೆ, ಸೊ ನಾನು ಏನ್ ಹೇಳಿದೆ ಬೆಳಿಗ್ಗೆ, ಇಲ್ಲಿ ನಮಗೆ ಒಂದು ಆಲ್ ಟೈಮ್ ಹೈ ಇದೆ. ಸೊ ಇದನ್ನ ಬ್ರೇಕ್ಔಟ್ ಮಾಡಿದ್ರು ನಮ್ಗೆ ಇಲ್ಲಿ ತಲೆ ಮೇಲೆನೆ SR level ಇದೆ. ಸೊ ಅಗೇನ್ ಕೆಳಗಡೆ ಈ ತರ ಒಂದು ಸೈಡ್ ವೇಸ್ ಇಲ್ಲ ಒಂದು ಕೆಳಗಡೆ ಬರುವಂತ ಚಾನ್ಸಸ್ ಇದೆ ಅಂತ. ಸೊ ನಾವು ಮೇಲ್ಗಡೆ ಹೋಗ್ಬೇಕು ಅಂದ್ರೆ ನಮಗೆ ಈ ಲೆವೆಲ್ ನ ಬ್ರೇಕ್ಔಟ್ ಮಾಡಿ ಒಂದು ರಿಟ್ರೇಸ್ಮೆಂಟ್ ತಗೊಂಡು ಕನ್ಫರ್ಮೇಶನ್ ಕೊಟ್ರೆ ಮಾತ್ರ ನಾವು ಮೇಲೆ ಹೋಗೋದು ಅಂದಿದೆ. ಬಟ್ ಏನ್ ಮಾಡಿದೆ ನೋಡಿ, ನಮಗೆ ಮಾರ್ಕೆಟ್ ಎಕ್ಸಾಕ್ಟ್ ಆಗಿ ಈ ಲೆವೆಲ್ ಹತ್ರನೇ ನಾವು ಬೆಳಿಗ್ಗೆ ಹೇಳಿದಾಗೇನೆ ಒಂದು ಸಪೋರ್ಟ್ ತಗೊಂಡು ಈ ಲೆವೆಲ್ನೇ ಒಂದು ರೆಸಿಸ್ಟೆನ್ಸ್ ಆಗಿ ತಗೊಂಡು ಇವತ್ತು ನಮಗೆ ಇಲ್ಲೇ ಕ್ಲೋಸ್ ಕೊಟ್ಟಿದೆ. ಸೊ ನಾನಿವತ್ತು ಬೆಳಿಗ್ಗೆ ನನ್ನ ಲೈವ್ ಮಾರ್ಕೆಟ್ ಅನಾಲಿಸಿಸ್ ಅಲ್ಲಿ ಹೇಳಿದಾಗೇನೆ ಎಂಟ್ರಿ ತಗೊಂಡೆ, ಬೇರೆ ಏನು ಚೇಂಜಸ್ ಮಾಡಿಲ್ಲ. ಎವ್ರಿ ಡೇ ಕೂಡ ನಾನು ಮಾಡೋದು ಅದೇನೆ. ಓಕೆ, ಸೊ ಇದನ್ನ ನಾನು ಯಾಕೆ ಅವಾಯ್ಡ್ ಮಾಡಿದೆ ಅನ್ನೋದನ್ನ ನಾನು ಕ್ಲಿಯರ್ ಆಗಿ ನಾನು ಲೈವ್ ಮಾರ್ಕೆಟ್ ಅನಾಲಿಸಿಸ್ ಅಲ್ಲಿ ಹೇಳಿದ್ದೆ ನಿಮಗೆ. ಓಕೆ, ಸೊ ಅದಕ್ಕೋಸ್ಕರ ಇಲ್ಲಿ ಬ್ರೇಕ್ಔಟ್ ಆಗಿ ನಮ್ಗೊಂದು ಸ್ವಲ್ಪ ಹೊತ್ತು ಹೋಲ್ಡ್ ಮಾಡಿದ್ರು ನಾವು ಯಾವುದೇ ರೀತಿ ಮೇಲ್ಗಡೆ ಎಂಟ್ರಿ ತಗೊಂಡಿಲ್ಲ. ಓಕೆ, ಸೊ ನಾವು ಕ್ಲಿಯರ್ ಆಗಿತ್ತು ನಮಗೆ ಇಲ್ಲಿಂದ ಕೆಳಗಡೆ ಬರುವಂತ ಸೈನ್ ಇದೆ ಅಂತ. ಇದನ್ನ ನಾನು ಬೆಳಿಗ್ಗೆ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿದೀನಿ. ಸೊ ಅದೇ ತರ ನಾವೇನ್ ಮಾಡಿದ್ವಿ, ಇಲ್ಲಿಂದ ಇಲ್ಲಿಗೊಂದು ಎಂಟ್ರಿ ತಗೊಂಡೆ, ಇಲ್ಲಿಂದ ಇಲ್ಲಿಗೊಂದು ಎಂಟ್ರಿ ತಗೊಂಡೆ. ಇವಾಗ ನನ್ನ ಎಂಟ್ರಿ ಲಾಜಿಕ್ ನ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ ನೋಡಿ. ಯಾವಾಗ ನೋಡಿ ನನಗೆ ಇಲ್ಲೊಂದ್ ಸಾರಿ ಸಪೋರ್ಟ್ ತಗೊಂತಲ್ವಾ, ಸೊ ಅಗೇನ್ ಮೇಲೆ ಹೋಯ್ತು, ಮತ್ತೆ ಅಗೇನ್ ಇಲ್ಲಿ ಎಕ್ಸಾಕ್ಟ್ ಆಗಿ ಇಷ್ಟು ದೊಡ್ಡ ಕ್ಯಾಂಡಲ್ ಆದ್ರೂ ಇಲ್ಲೇ ನನಗೆ ಸಪೋರ್ಟ್ ತಗೊಂತು. ನೆಕ್ಸ್ಟ್ ಕ್ಯಾಂಡಲ್ ಏನ್ ಮಾಡ್ತು, ಇದ್ರ ಮೇಲೆ ನನಗೆ ಕ್ಲೋಸ್ ಕೊಡ್ತು. ಸೊ ಅಲ್ಲಿಗೆ ನನಗೆ ಕ್ಲಿಯರ್ ಆಯ್ತು, ನನ್ಗೆ ಇಲ್ಲಿಂದ ಒಂದು ಮೇಲ್ಗಡೆ ರಿವರ್ಸಲ್ ಹೋಗುತ್ತೆ ಅಂತ. ನಾನು ಬೆಳಿಗ್ಗೆ ಹೇಳಿದಾಗೇನೆ ಎಕ್ಸಾಕ್ಟ್ ಆಗಿ ಈ ಕ್ಯಾಂಡಲ್ ಹತ್ರ ಏನ್ ಮಾಡಿದೆ ನಾನು, ಅಟ್ the ಮನಿಯಲ್ಲಿ ನಾನು ಆಪ್ಷನ್ ಬೈ ಮಾಡಿದೆ. ಸೊ ಇಲ್ಲಿಂದ ನಾನು 54 ಪಾಯಿಂಟ್ ನಾನು ಸ್ಪಾಟ್ ಅಲ್ಲಿ ಟಾರ್ಗೆಟ್ ಇಟ್ಕೊಂಡೆ. ಓಕೆ, ಯಾಕೆ ಅಂತಂದ್ರೆ ಇಲ್ಲಿ ನನಗೆ ಎಕ್ಸಾಕ್ಟ್ ಆಗಿ 60 ಪಾಯಿಂಟ್ ಇಲ್ಲೇ ಇರೋದು. ಓಕೆ, ಸೊ ನಾನು ಎಕ್ಸಾಕ್ಟ್ ಆಗಿ ಇಲ್ಲಿವರೆಗೂ ಇಡಲ್ಲ ನಾನು, ಅದಕ್ಕೋಸ್ಕರ ನಾನು ಏನ್ ಮಾಡಿದೆ, 54 ಪಾಯಿಂಟ್ ಇಟ್ಕೊಂಡೆ, ಹಾಗೆ 27 ಪಾಯಿಂಟ್ ನಾನು ಸ್ಟಾಪ್ ಲಾಸ್ ಇಟ್ಕೊಂಡೆ. ಸೊ ನಿಮ್ಗೆ ಗೊತ್ತೇ ಇದೆ, ನಾನು ನಾರ್ಮಲ್ ಆಗಿ ಟ್ರೇಡ್ ಮಾಡೋದು 60 ಮತ್ತೆ 30 point stop loss. Okay, target ಇದು, ಸ್ಟಾಪ್ ಲಾಸ್ ಇದು. ಇಲ್ಲ ಅಂದ್ರೆ ನಾನು 50 ಅಥವಾ 25 ಪಾಯಿಂಟ್ ನಾನು ಈ ತರ ಒಂದು ಟಾರ್ಗೆಟ್ ಇಟ್ಕೊಂಡು ಟ್ರೇಡ್ ಮಾಡ್ತೀನಿ. ಇದು ನನ್ನ ಟಾರ್ಗೆಟ್ ಆಗಿರುತ್ತೆ, ಇದು ನನ್ನ ಸ್ಟಾಪ್ ಲಾಸ್ ಆಗಿರುತ್ತೆ. ಸ್ಪಾಟ್ ಅಲ್ಲಿ ಅಟ್ the ಮನೇಲಿ ಬೈ ಮಾಡ್ತೀನಿ, ಇದರ ಅರ್ಧ ಅರ್ಧ ನನಗೆ ಅಟ್ಲೀಸ್ಟ್ ನನಗೆ ಆಪ್ಷನ್ ಅಲ್ಲಿ ಪ್ರೀಮಿಯಂ ಬಂದೇ ಬರುತ್ತೆ. ಓಕೆ, ಸೊ ಈ ಒಂದು ಬೇಸ್ ಮೇಲೆ ನಾನು ಟಾರ್ಗೆಟ್ ಟ್ರೇಡ್ ಮಾಡಿದೆ, ಎಕ್ಸಾಕ್ಟ್ ಆಗಿ ಇಲ್ಲಿ ನನಗೆ ಟಾರ್ಗೆಟ್ ಹಿಟ್ ಆಯ್ತು. ಸೊ ನಾನು ಟಾರ್ಗೆಟ್ ಹಿಟ್ ಆದ ತಕ್ಷಣ ಎಕ್ಸಿಟ್ ಆದೆ. ಅದಾದ್ಮೇಲೆ ನೋಡಿ ನನಗೆ ಒಂದು ಸ್ಟ್ರಾಂಗ್ ಕ್ಯಾಂಡಲ್ ಬಂದು ಬ್ರೇಕ್ಔಟ್ ಮಾಡ್ತು. ಈ ಬ್ರೇಕ್ಔಟ್ ಮಾಡಿದ್ರು ನಾನು ಇಲ್ಲಿ ಯಾಕೆ ಎಂಟ್ರಿ ತಗೊಂಡಿಲ್ಲ ಅಂದ್ರೆ, ನನಗೆ ಇಲ್ಲಿ ಆಲ್ ಟೈಮ್ ಹೈ ಇದೆ, ಜೊತೆಲಿ ನನಗೆ ವೇವ್ ಅನಾಲಿಸಿಸ್ ಅಲ್ಲಿ 1.618 ಲೆವೆಲ್ ಕೂಡ ಇದೆ, ಯಾವುದು ವೇವ್ 3 ಇದು. ಸೊ ಅದನ್ನ ನಾನು ಎಕ್ಸ್ಪ್ಲೈನ್ ಮಾಡಿದ್ದೀನಿ ಬೆಳಿಗ್ಗೆ. ಓಕೆ, ನೋಡ್ಕೊಂಡ್ ಬನ್ನಿ, ಅದಕ್ಕೆ ಹೇಳ್ತಾ ಇರೋದು ನಾನು. ಸೊ ಅದು ಇದೆ, ಜೊತೆಲಿ ನಮಗೆ SR level ಕೂಡ ಇಲ್ಲಿ ಮೇಲೇನೆ ಇದೆ. ಸೊ ಇದೆಲ್ಲ ನಾವು ಕನ್ಸಿಡರ್ ಮಾಡಿದ್ರೆ ಇದು ನಮಗೆ ಡೇಂಜರ್ ಝೋನ್. ಸೊ ಅದಕ್ಕೆ ನಾನು ಇದನ್ನ ಅವಾಯ್ಡ್ ಮಾಡಿದೆ. ಸೊ ಇದಾದ್ಮೇಲೆ ನಾನು ನೆಕ್ಸ್ಟ್ ಏನ್ ಮಾಡಿದೆ, ಇಲ್ಲೊಂದು ಸ್ವಲ್ಪ ಹೊತ್ತು ಹೋಲ್ಡ್ ಮಾಡ್ತಲ್ವಾ, ಹೋಲ್ಡ್ ಮಾಡಾದ್ಮೇಲೆ ಇಮಿಡಿಯೇಟ್ ಆಗಿ ನೋಡಿ ನನಗೆ ಇಲ್ಲಿ ಬ್ರೇಕ್ಔಟ್ ಕೊಡ್ತು. ಸೊ ನಾವೇನ್ ಅನ್ಕೊಂಡಿದ್ವೋ ಅದೇ ತರ ಆಯ್ತು.
ನೆಕ್ಸ್ಟ್ ಏನಾಯ್ತು, ಇಲ್ಲಿ ಅಗೇನ್ ಒಂದು ರಿಟ್ರೇಸ್ಮೆಂಟ್ ತಗೊಂತು. ಸೊ ಇಲ್ಲೇ ತಗೊಂತು ರಿಟ್ರೇಸ್ಮೆಂಟ್, ಬಟ್ ನಾನು ಇದನ್ನ ಅಷ್ಟೊಂದು ಸ್ಟ್ರಾಂಗ್ ಆಗಿ ಕನ್ಸಿಡರ್ ಮಾಡಲಿಲ್ಲ. ಸೊ ಇಲ್ಲಿ ರಿಟ್ರೇಸ್ಮೆಂಟ್ ತಗೊಂಡು ಅಗೇನ್ ಮತ್ತೆ ಕೆಳಗಡೆ ಬರೋಕ್ ಸ್ಟಾರ್ಟ್ ಆಯ್ತು. ಸೊ ನಾನೇನ್ ಮಾಡಿದೆ, ಈ ಕ್ಯಾಂಡಲ್ ಎಕ್ಸಾಕ್ಟ್ ಆಗಿ ಈ ಲೆವೆಲ್ ಬರ್ತಿದಾಗ ನಾನೇನ್ ಮಾಡಿದೆ, ಇಲ್ಲಿಂದ ಒಂದು ಫ್ಯೂಚರ್ ನ ಸೆಲ್ ಮಾಡಿದೆ. ಓಕೆನಾ, ಯಾಕೆಂದ್ರೆ ಸೇಫ್ಟಿ ವೈಸ್ ನಾನು ಹೇಳ್ತಾ ಇರೋದು. So all time high near ಬೇರೆ ಇದೆಯಲ್ವಾ, ಫ್ಯೂಚರ್ ನ ಸೆಲ್ ಮಾಡ್ಕೊಂಡು ಅದನ್ನ ಹೆಡ್ಜ್ ಮಾಡಿದೆ. ಅಂದ್ರೆ ಒಂದು ಆಪ್ಷನ್ ನ ನಾನು ಸಿ ನ ಬೈ ಮಾಡಿದೆ. ಓಕೆ, ಸೊ ಅಲ್ಲಿ ನನಗೆ ಪೊಸಿಷನ್ ಹೆಡ್ಜ್ ಆಯ್ತು. ನನಗೆ ಏನಾದ್ರೂ ಬೈ ಚಾನ್ಸ್ ಸಡನ್ ಒಂದು ಶೂಟ್ ಆದ್ರೂ ಮಾರ್ಕೆಟ್ ನನಗೆ ಅಷ್ಟು ದೊಡ್ಡ ಲಾಸ್ ಆಗಲ್ಲ. ಸೊ ಇವನ್ ನಾನು ಅಲ್ಲಿವರೆಗೂ ವೇಟ್ ಮಾಡಲ್ಲ ಅಷ್ಟೊಂದು ಲಾಸ್ ಆಗೋವರೆಗೂ. ಸೊ ನನ್ಗೆ ಅರೌಂಡ್ ಒಂದು 3500 4000 ಒಳಗಡೆ ನನಗೆ ಮ್ಯಾಕ್ಸಿಮಮ್ ಲಾಸ್ ಅಂತ ತೋರಿಸ್ತಾ ಇತ್ತು. ಸೊ ಅದಕ್ಕೋಸ್ಕರ ನಾನು ಹೋಲ್ಡ್ ಮಾಡಿದೆ. ಅದು ನನಗೆ ಹೀಗೆ ಕೆಳಗಡೆ ಬಂದು ನನ್ನ ಟಾರ್ಗೆಟ್ ನ ಹಿಟ್ ಮಾಡ್ತು. ಇಲ್ಲಿಗೆ ಬರ್ತಿದ್ದಾಗ ನಾನು ಏನ್ ಮಾಡಿದೆ, ಎಕ್ಸಿಟ್ ಆದೆ. ಯಾಕೆಂದ್ರೆ ನನ್ಗೆ ಆಲ್ಮೋಸ್ಟ್ ಮಾರ್ಕೆಟ್ ಮುಗಿತಾ ಬಂತು, ಅರೌಂಡ್ ಒಂದು 3 o'clock near ಬರ್ತಾ ಇತ್ತು. ಸೊ ಅದಕ್ಕೋಸ್ಕರ ನಾನು ಕ್ಲೋಸ್ ಮಾಡ್ಕೊಂಡೆ. ನೆಕ್ಸ್ಟ್ ಪೊಸಿಷನ್ ಯಾವುದು ಬೇಡ ಅಂತ ನಾನು ಸುಮ್ಮನೆ ಕೂತ್ಕೊಂಡೆ nifty ಯಲ್ಲಿ. ಸೊ ಇವೆರಡು ಟ್ರೇಡ್ ಮಧ್ಯೆ ನಾನೇನ್ ಮಾಡಿದೆ, ಎಕ್ಸಾಕ್ಟ್ ಆಗಿ bank nifty ಯಲ್ಲಿ ಈ ಕ್ಯಾಂಡಲ್ ಏನ್ ಜನರೇಟ್ ಆಗ್ತಿದೆಯಲ್ವಾ ಅದನ್ನ ತೋರಿಸ್ತೀನಿ ನಾನು. ಇದೇ ಟೈಮಲ್ಲಿ ನಾನು ಇದಕ್ಕಿಂತ ಮೊದಲು ಒಂದು ಟ್ರೇಡ್ ತಗೊಂಡಲ್ಲಿ ನಾನು ಬೆಳಿಗ್ಗೆ ಕೂಡ ಹೇಳಿದ್ದೆ, bank nifty ಯಲ್ಲಿ ಒಂದು ಒಳ್ಳೆ ಆಪರ್ಚುನಿಟಿ ಇದೆ. ಸೊ nifty ಗಿಂತ ನಾನು bank nifty ನ ಜಾಸ್ತಿ ಕಾನ್ಸಂಟ್ರೇಟ್ ಮಾಡ್ತೀನಿ. ಸೊ ಅಲ್ಲಿ ಏನಾದ್ರು ಸಿಕ್ಕರೆ ನಾನು ತಗೊಂತೀನಿ ಅಂತ. ಸೊ ಅದನ್ನ ನಾನು ನೆಕ್ಸ್ಟ್ ತೋರಿಸ್ತೀನಿ ನಿಮಗೆ. ಸೊ ಇದಿಷ್ಟು ನನ್ನ nifty ಯಲ್ಲಿ ಟ್ರೇಡ್ ಆಯ್ತು. ಓಕೆ, ಸೊ ನಿಮ್ಗೆ ಅರ್ಥ ಆಯ್ತು ಅಂತ ಅನ್ಕೊಂಡಿದ್ದೀನಿ. ಹಾಗೆ ಕೆಲವೊಬ್ರು ಏನ್ ಮಾಡಿದ್ದಾರೆ, ನನಗೊಬ್ರು ಸ್ಕ್ರೀನ್ ಶಾಟ್ ಹಾಕಿದ್ರು, ಅವರು ಲಾಸ್ ಮಾಡ್ಕೊಂಡಿದ್ದಾರೆ. ಓಕೆ, ಮತ್ತೆ ಅದೇ ವಿಷಯ ಹೇಳ್ತೀನಿ ಅಂತ ಬೇಜಾರಾಗ್ಬೇಡಿ ದಯವಿಟ್ಟು. ಅವರೊಂದು 2200 ರುಪೀಸ್ ಲಾಸ್ ಮಾಡ್ಕೊಂಡಿದ್ದಾರೆ. ನೀವು ಎಲ್ಲಿ ಟ್ರೇಡ್ ತಗೊಂಡಿದ್ದೀರೋ ಗೊತ್ತಿಲ್ಲ ನನಗೆ. ಸೊ ದಯವಿಟ್ಟು ನಾನು ಏನು ಒಂದು ನನ್ನ ಟ್ರೇಡಿಂಗ್ ಸ್ಟೈಲ್ ನಿಮ್ಗೆ ಹೇಳ್ತಿದ್ದೀನಲ್ವಾ, ದಯವಿಟ್ಟು ನೀವು ವಾಚ್ ಮಾಡ್ಕೊಂಡು ನೋಡಿ. ಒಂದೇ ಸಾರಿ ಯಾರನ್ನೂ ಬಿಲೀವ್ ಮಾಡಕ್ ಹೋಗ್ಬೇಡಿ. ಸೊ ನಾನು ಆಗಸ್ಟ್ 7ಗೆ ಈ ಟೂಲ್ ನ ಶೇರ್ ಮಾಡ್ತೀನಿ, ನೀವು ವೇವ್ ಅನಾಲಿಸಿಸ್ ತಿಳ್ಕೊಳ್ಳಿ. ಇವನ್ ಈ ಟೂಲ್ ಒಂದೇ ಇಟ್ಕೊಂಡು ಕೂಡ ಟ್ರೇಡ್ ಮಾಡಬಹುದು. ನಾನು ಅದನ್ನ ಯಾಕೆ ಹೇಳ್ತಿಲ್ಲ ಅಂತಂದ್ರೆ, ನೀವು ವೇವ್ ಅನಾಲಿಸಿಸ್ ಬಗ್ಗೆ ಕಾನ್ಸಂಟ್ರೇಟೇ ಮಾಡಲ್ಲ. ನಮಗೆ ಮೇನ್ ಆಗಿ ಟ್ರೆಂಡ್ ಕಂಡುಹಿಡಿಯಕ್ ಬೇಕಾಗೋದು ಅದೇ ನಮಗೆ ದೊಡ್ಡ ಇಂಪಾರ್ಟೆಂಟ್ ಒಂದು ಅಸ್ತ್ರ ಅದು ನಮಗೆ. ಓಕೆ, ಸೊ ಅದನ್ನ ತಿಳ್ಕೊಳ್ಳಿ ಅಂತ ನಾನು ಬರೀ ಇದ್ರ ಬಗ್ಗೆ ನಾನು ಹೇಳ್ತಾ ಇಲ್ಲ. ಸೊ ಇದನ್ನ ಇಟ್ಕೊಂಡು ನಾವು ಟ್ರೇಡ್ ಮಾಡಬಹುದು. ಸೊ ಅದನ್ನೆಲ್ಲ ನಾನು ನಿಮ್ಗೆ ಮುಂದೆ ಹೇಳ್ತೀನಿ. ಓಕೆ, ಸೊ ಈಗ ನಾವು bank nifty ಕಡೆ ಹೋಗುವ. bank nifty ಇವತ್ತು ಯಾವ ತರ ಒಂದು ಮೂವ್ಮೆಂಟ್ ಕೊಡ್ತು, ಹಾಗೆ ನಾವು ಎಲ್ಲಿ ಟ್ರೇಡ್ ತಗೊಂಡ್ವಿ ಅನ್ನೋದನ್ನ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ ಬನ್ನಿ. ಇವಾಗ ನೋಡಿ, ನಾವು bank nifty ಚಾರ್ಟ್ ಅಲ್ಲಿ ಇದೀವಿ. ಸೊ bank nifty ಯಲ್ಲಿ ನಾನು ಕ್ಲಿಯರ್ ಆಗಿ ಹೇಳಿದ್ದೆ, ಇವತ್ತು ನನಗೆ ವೇವ್ ಕೌಂಟ್ ಮಾಡಿ ಕೂಡ ನನಗೆ ಒಂದು ಮೇಲ್ಗಡೆ ಹೋಗುವಂತ ಸೈನ್ ಇದೆ. ಸೊ ನನಗೆ ಇಲ್ಲಿ ಕ್ಲಿಯರ್ ಆಗಿ ಒಂದು ಆಪರ್ಚುನಿಟಿ ಸಿಗುವಂತ ಚಾನ್ಸ್ ಇದೆ. ಸೊ ಅದಕ್ಕೋಸ್ಕರ ನಾನು bank nifty ಮೇಲೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡ್ತೀನಿ ಅಂತ ಅಂದಿದ್ದೆ. ಸೊ ಅದೇ ತರ ನಾನು ಏನ್ ಹೇಳಿದ್ದೆ, ಈ ಲೆವೆಲ್ ನನಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿ ಏನಾದ್ರೂ ನನಗೆ 10 o'clock ವರ್ಗು ಒಂದು ರಿಯಾಕ್ಟ್ ಮಾಡಿ ಅಥವಾ ಒಂದು ಹೋಲ್ಡ್ ಮಾಡಿ ನನಗೆ ಮೇಲ್ಗಡೆ ಹೋಗುವಂತ ಸೈನ್ ಕೊಟ್ರೆ ಇಲ್ಲಿಂದ ಇಲ್ಲಿವರೆಗೂ ನಾನೊಂದು 100 ಪಾಯಿಂಟ್ ಟಾರ್ಗೆಟ್ ಇಟ್ಕೊಂಡು ಟ್ರೇಡ್ ಮಾಡ್ತೀನಿ ಅಂದಿದ್ದೆ. ಸೊ ಅದೇ ತರ ನೋಡಿ ನನಗೆ ಎಕ್ಸಾಕ್ಟ್ ಆಗಿ ಈ ಲೆವೆಲ್ ಹತ್ರ ಬಂತು. I think ಈ ಟೈಮಲ್ಲಿ ನಾವು ವಿಡಿಯೋ ಮಾಡಿದ್ದು, ಇಲ್ಲೊಂದು ರಿಯಾಕ್ಟ್ ಮಾಡಿ ಮೇಲೆ ಹೋಯ್ತು, ಅಗೈನ್ ಮತ್ತೆ ಕೆಳಗಡೆ ಬಂತು. ಕೆಳಗಡೆ ಬಂದು ಎಕ್ಸಾಕ್ಟ್ ಆಗಿ ಇದನ್ನ ಟೆಸ್ಟ್ ಮಾಡ್ತಿಲ್ಲಿ. ಸೊ ಈ ಕ್ಯಾಂಡಲ್ ಇಲ್ಲಿ ಟೆಸ್ಟ್ ಮಾಡ್ತಿರುವಾಗಲೇ ನಾನು ಕ್ಲಿಯರ್ ಆಗಿತ್ತು. ಸೊ ಇಲ್ಲಿಂದ ನನಗೆ ರಿವರ್ಸಲ್ ಆಗುತ್ತೆ ಅಂತ ಈ ಕ್ಯಾಂಡಲ್ ಇದನ್ನ ಟೆಸ್ಟ್ ಮಾಡಿ ಹೀಗೆ ಮೇಲೆ ಹೋಗ್ತಿರುವಾಗ ನಾನು ಇಲ್ಲಿ ಎಂಟ್ರಿ ತಗೊಂಡೆ. ಸೊ ಇಲ್ಲಿ ಎಂಟ್ರಿ ತಗೊಂಡು ನಾನು ಏನ್ ಮಾಡಿದೆ, ಇಲ್ಲಿಂದ ಇಲ್ಲಿವರೆಗೂ ಟಾರ್ಗೆಟ್ ಇಟ್ಕೊಂಡೆ. ಸೊ ಒಂದೇ ಸಾರಿ ಏನಾಯ್ತು, ಸೆಕೆಂಡ್ ಕ್ಯಾಂಡಲ್ಗೆ ನನಗೆ ಈ ಟಾರ್ಗೆಟ್ ಹೋಯ್ತು. ಅದಾದ್ಮೇಲೆ ನಾನು ಏನ್ ಮಾಡಿದೆ, ನೆಕ್ಸ್ಟ್ ಕ್ಯಾಂಡಲ್ ನಾನು ನನ್ನ ಬೈ ಪ್ರೈಸ್ ಗಿನ್ನ ಸ್ವಲ್ಪ ಮೇಲಿಟ್ಟೆ ನಾನು. ಓಕೆ, ಅಟ್ the ಮನೇಲಿ ಬೈ ಮಾಡಿದ್ದು, ಬೈ ಪ್ರೈಸ್ ಗಿನ್ನ ಸ್ವಲ್ಪ ಮೇಲೆ ನಾನು SL ನ ಟ್ರಿಗರ್ ಮಾಡಿದೆ. ಓಕೆ, ನಾನು ಕ್ಲಿಯರ್ ಆಗಿ ಗೊತ್ತಿತ್ತು ಒಂದು 300 to 400 point ಇಲ್ಲಿಂದ ಮೂವ್ ಆಗಬಹುದು ಅಂತ. ಹಾಗೆ ಇದನ್ನ ನಾನು ಬೆಳಿಗ್ಗೆ ಕೂಡ ಹೇಳಿದ್ದೆ. ಸೊ ನಾನು ಸ್ಟಾಪ್ ಲಾಸ್ ನ ಟ್ರಿಗರ್ ಮಾಡ್ಕೊಂಡೆ. ಸೊ ಅದಾದ್ಮೇಲೆ ನೋಡಿ ನನಗೆ ನೆಕ್ಸ್ಟ್ ಕ್ಯಾಂಡಲ್ ಇದನ್ನ ಬ್ರೇಕ್ಔಟ್ ಮಾಡಿ ಮೇಲೆ ಬಂತು. ಈ ರೇಂಜ್ ಬರ್ತಿದ್ದಾಗನೇ ಅರೌಂಡ್ ಒಂದು 200 ಪಾಯಿಂಟ್ ಆಗಿತ್ತು. ನಾನು ಇಲ್ಲಿ ಎಕ್ಸಿಟ್ ಆದೆ. ಸೊ ಒಂದು ಕ್ಲಿಯರ್ ಆಗಿ ನಾನು ಒಂದು ಒಳ್ಳೆ ಸ್ಟ್ರಾಟಜಿನ ಪ್ಲಾನ್ ಮಾಡ್ಕೊಂಡು ಇವತ್ತು bank nifty ಕೂಡ ಎಂಟ್ರಿ ತಗೊಂಡೆ. ಸೂಪರ್ ಆಗಿ ನನ್ನ ಟಾರ್ಗೆಟ್ ಹಿಟ್ ಆಯ್ತು, ಒಂದು ಒಳ್ಳೆ ಪ್ರಾಫಿಟ್ ಅಲ್ಲಿ ಎಕ್ಸಿಟ್ ಆದೆ. ಟೋಟಲ್ ಇವತ್ತು ನಾನು ಮಾಡಿದ್ದು 3 ಟ್ರೇಡ್ ಕೂಡ ನನಗೆ ಸಕ್ಸಸ್ ಆಗಿದೆ. ಸೊ ಈ 3 ಟ್ರೇಡು ಕೂಡ ನಾನು ಬೆಳಿಗ್ಗೆ ಲೈವ್ ಮಾರ್ಕೆಟ್ ಅನಾಲಿಸಿಸ್ ಅಲ್ಲಿ ನಿಮ್ಗೆ ಹೇಳಿದ್ದೇನೆ. ಸೊ ಬೇರೆ ಏನು ನಾನು ಹೊಸದಾಗಿ ಹೇಳ್ತಾ ಇಲ್ಲ. ಓಕೆ, ಅದಾದ್ಮೇಲೆ ನಾನು ಇಲ್ಲಿ ಯಾವುದೇ ರೀತಿ ಎಂಟ್ರಿ ತಗೊಂಡಿಲ್ಲ, ಜಸ್ಟ್ ನಾನು ವಾಚ್ ಮಾಡ್ತಾ ಕೂತ್ಕೊಂಡೆ. ಬಟ್ ನೋಡಿ, ನಮ್ಮ SR level perfect ಆಗಿ ಇದೇ ಲೆವೆಲ್ ನ ಒಂದು ಸ್ಟ್ರಾಂಗ್ ಆಗಿ ಸಪೋರ್ಟ್ ಆಗಿ ತಗೊಂಡು ಇವತ್ತು ವರ್ಕ್ ಮಾಡಿದೆ. ಸೊ ಇದ್ರ ಒಳಗಡೆನೆ ಟ್ರೇಡ್ ಮಾಡಿದೆ. ಅದಾದ್ಮೇಲೆ ನೋಡಿ, ಇದನ್ನ ಬ್ರೇಕ್ಔಟ್ ಮಾಡಿ ಅಗೇನ್ ಒಂದು ರೆಸಿಸ್ಟೆನ್ಸ್ ತಗೊಂಡು ಇಲ್ಲಿ ಬಂದು ನನಗೆ ಸಪೋರ್ಟ್ ನಿಯರ್ ಇದ್ರ ಹತ್ರ ತಗೊಂಡು ಕ್ಲೋಸ್ ಮಾಡಿದೆ. ಸೊ ಇಲ್ಲೂ ಕೂಡ ನೋಡಿ ಎಕ್ಸಾಕ್ಟ್ ಆಗಿ ಸಪೋರ್ಟ್ ತಗೊಂಡಿದೆ. ನೀವು nifty ಯಲ್ಲೂ ಅಬ್ಸರ್ವ್ ಮಾಡಿ ನಮ್ಮ SR level ಎಷ್ಟು ಪರ್ಫೆಕ್ಟ್ ಆಗಿ ವರ್ಕ್ ಆಗಿದೆ ಅಂತ. ಸೊ ಓವರ್ ಆಲ್ ಆಗಿ ಇವತ್ತು ನಮ್ಮ ಟ್ರೇಡು ಸೂಪರ್ ಆಗಿತ್ತು. ಹಾಗೆ ನಮ್ಮ ನಾಲೆಜ್, ಓಕೆ, ನಾಲೆಜ್ ಅನ್ನೋದು ತುಂಬಾ ಇಂಪಾರ್ಟೆಂಟ್. ಇವನ್ ನನ್ನ ಬಗ್ಗೆ ನಾನು ಹೇಳ್ಕೊಂತ ಇಲ್ಲ, ನೀವು ಕೂಡ ತಿಳ್ಕೊಂಡ್ ಮಾಡಿ ಅಂತ ಹೇಳ್ತೀನಿ. ಸೊ ದಯವಿಟ್ಟು ಸುಮ್ಮನೆ ನಾನು ಲೆವೆಲ್ಸ್ ಗಳು ಕೊಡ್ತೀನಿ ಅಂತ ನೀವು ಸುಮ್ಮನೆ ಮಾಡಕ್ ಹೋಗ್ಬೇಡಿ. ಆತರ ಮಾಡಿದ್ರಿ ನನ್ಗೆ ಆತರ ಒಂದು ಸ್ವಲ್ಪ ಗೊತ್ತಾಯ್ತು ಅಂತಂದ್ರೆ, ನೀವೇನಾದ್ರೂ ಕಳ್ಕೊಳಕ್ ಸ್ಟಾರ್ಟ್ ಮಾಡಿದ್ರಿ ಅಂತಂದ್ರೆ ದಯವಿಟ್ಟು ನಾನು ಇದನ್ನ ಸ್ಟಾಪ್ ಮಾಡ್ಬಿಡ್ತೀನಿ. ಲೈವ್ ಮಾರ್ಕೆಟ್ ಮತ್ತೆ ಪೋಸ್ಟ್ ಮಾರ್ಕೆಟ್ ಎರಡು ಕೂಡ ನಾನು ಸಿಂಪಲ್ ಆಗಿ ನಿಮಗೆ ನಾರ್ಮಲ್ ಆಗಿ ವೇವ್ ಅನಾಲಿಸಿಸ್, ಸ್ಟಾಕ್ ಬಗ್ಗೆ ಅನಾಲಿಸಿಸ್ ಮಾಡ್ತಾ ಹೋಗ್ತೀನಿ. ಇದನ್ನ ನಾನು ನಿಮ್ಗೆ ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ನಿಮ್ಗೆ ಇದ್ರ ಬಗ್ಗೆ ಪ್ರಾಕ್ಟೀಸ್ ಆಗ್ಲಿ, ನಮ್ಮ SR level ಆಗ್ಲಿ, ನಮ್ಮ ವೇವ್ ಕೌಂಟ್ ಆಗ್ಲಿ, ನೀವು ಯಾವ ತರ ಮಾಡಬೇಕು ಅನ್ನೋದನ್ನ ನಿಮ್ ಚಾರ್ಟ್ ಅಲ್ಲಿ ಹಾಕೊಂಡು ನೀವು ಟೆಸ್ಟ್ ಮಾಡಿ. ಒಂದೇ ಸಾರಿ ಯಾರನ್ನೂ ಬಿಲೀವ್ ಮಾಡಕ್ ಹೋಗ್ಬೇಡಿ. ಸೊ ನಾನು ಫಸ್ಟ್ ಪ್ರತಿಯೊಬ್ಬರಿಗೂ ಹೇಳೋದು, ನನ್ನನ್ನು ಕೂಡ ನಂಬೇಡಿ. ಸೊ ನೀವು ಲಾಂಗ್ ಟೈಮ್ ಇಂದ ಅಂದ್ರೆ ಒಂದು 3-4 ಮಂತ್ಸ್ ಇಂದ ನಾನು ಏನ್ ಮಾಡ್ತಿದ್ದೀನಿ ಅಂತ ನಿಮ್ಗೆ ಗೊತ್ತಿದೆ. ಸೊ ಅಂತವ್ರು ಗೊತ್ತಿರುತ್ತೆ. ಬಟ್ ಆದ್ರೆ ಹೊಸದಾಗಿ ಯಾರು ಬರ್ತಾರಲ್ವಾ, ಒಂದೇ ಸಾರಿ ನಾವು ಹೇಳ್ತಿರೋದು ವರ್ಕ್ ಆಗ್ತಿದೆ ಅಂತ ಅನ್ಕೊಂಡು ಸುಮ್ಮನೆ ದುಡ್ಡನ್ನ ಡೆಪ್ಲಾಯ್ ಮಾಡಬೇಡಿ. ಓಕೆ, ಸೊ ನಾನೆಲ್ಲ ನಿಮ್ಗೆ ಪ್ರತಿಯೊಂದು ಹೇಳ್ತೀನಿ. ನೀವು ಆಪ್ಷನ್ ಬಗ್ಗೆ ತಿಳ್ಕೋಬೇಕು, ಹಾಗೆ ಈ ವೇವ್ ಅನಾಲಿಸಿಸ್ ಬಗ್ಗೆ, ಟ್ರೆಂಡ್ ಅನಾಲಿಸಿಸ್ ಮಾಡೋ ತಿಳ್ಕೋಬೇಕು. ಅಟ್ಲೀಸ್ಟ್ ಅದು ತಿಳ್ಕೊಂಡಿಲ್ಲ ಅಂದ್ರೂ ಈ SR level ಹೆಂಗ್ ವರ್ಕ್ ಆಗುತ್ತೆ, ಏನು ಎತ್ತ, ಇದೆಲ್ಲ ನೀವು ತಿಳ್ಕೋಬೇಕು. ಓಕೆ, ಸೊ ಇದೆಲ್ಲ ತಿಳ್ಕೊಂಡು ನೀವು ಮಾಡಿದ್ರೆ 100% ಸಕ್ಸಸ್ ಆಗ್ತೀರಾ. ಸೊ ಇದ್ರ ಬಗ್ಗೆ ನಾನು ಈ SR level ನ ಯಾವಾಗ ಶೇರ್ ಮಾಡ್ತೀನಿ, ಸೊ ಏನು ಯಾವ ತರ ಅಂತ ನಿಮಗೆ ನಾನು ಥರ್ಸ್ಡೇ ವಿಡಿಯೋ ಅಪ್ಲೋಡ್ ಮಾಡ್ತೀನಿ ಅದನ್ನ. ಓಕೆನಾ, ಕಂಪ್ಲೀಟ್ ಡೀಟೇಲ್ಸ್ 7th ನಾನು ಶೇರ್ ಮಾಡ್ತಾ ಇರೋದು, ಅಂದ್ರೆ ಗಣೇಶ ಚತುರ್ಥಿ ದಿನ, ಗಣೇಶ ಹಬ್ಬ ದಿನ ಶೇರ್ ಮಾಡ್ತಾ ಇದ್ದೀನಿ. ಸೊ ಅದ್ರ ಬಗ್ಗೆ ಎಲ್ಲ ಡೀಟೇಲ್ಸ್ ಕೊಡ್ತೀನಿ, ಥರ್ಸ್ಡೇ ಬರುತ್ತೆ ವಿಡಿಯೋ. ಓಕೆ, ಹಾಗೆ ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟ್ ಏನಂತಂದ್ರೆ, ಯಾರ್ಯಾರು ನಮ್ಮ ವಾಟ್ಸ್ಆಪ್ ಮತ್ತೆ ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಇಲ್ಲ, ದಯವಿಟ್ಟು ನೀವು ಜಾಯ್ನ್ ಆಗಿ. ವಿಡಿಯೋ ನೋಡ್ತಿರೋರು, ಓಕೆ, ನೀವೇನಾದ್ರೂ ಸಬ್ಸ್ಕ್ರೈಬರ್ ಆಗಿದ್ರೆ ದಯವಿಟ್ಟು ಜಾಯ್ನ್ ಆಗಿ. ಸೊ ನಿಮ್ಗೆ ಅಲ್ಲಿ ಕೆಲವೊಂದು ಅಪ್ಡೇಟ್ಸ್ಗಳು ಹಾಗೆ ಒಬ್ಬೊಬ್ಬರು ಎಕ್ಸ್ಪೀರಿಯನ್ಸ್ಗಳು ನಿಮ್ಗೆ ಬರ್ತಾ ಹೋಗ್ತವೆ, ಚಾಟ್ ಮಾಡ್ತಾ ಹೋಗ್ತಾರೆ. ಸೊ ಅದೆಲ್ಲ ನಿಮ್ಗೊಂದು ಪಾರ್ಟ್ ಆಗುತ್ತೆ. ಓಕೆನಾ, ದಯವಿಟ್ಟು ಅಲ್ಲಿ ಜಾಯ್ನ್ ಆಗಿ, ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಓಪನ್ ಪ್ಲಾಟ್ಫಾರ್ಮ್ ಇದು. ಓಕೆ, ಸೊ ಇದಿಷ್ಟು ನನ್ನ nifty ಮತ್ತೆ bank nifty ಒಂದು ಟ್ರೇಡ್ ಆಯ್ತು. ಸೊ I think ನೀವೆಲ್ಲ ಇದನ್ನ ಅಬ್ಸರ್ವ್ ಮಾಡಿದೀರಾ ಅಂತ ಅನ್ಕೊಂತೀನಿ. ಸೊ ಯಾರ್ಯಾರು ನನ್ನ ಬೆಳಗಿನ ವಿಡಿಯೋ ನೋಡಿಲ್ಲ, ಡೈಲಿ ನೀವೇನ್ ಮಾಡಬೇಕು, ಬೆಳಿಗ್ಗೆ ವಿಡಿಯೋ ಮತ್ತೆ ಸಂಜೆ ವಿಡಿಯೋ ಎರಡೂ ನೋಡಬೇಕು. ಇಲ್ಲಿ ಪ್ರತಿಯೊಂದು ಕೂಡ ನಿಮಗೆ ಕಲಿಯುವಂತ ಪಾಯಿಂಟ್ ಇರುತ್ತೆ. ಓಕೆನಾ, ಹೊಸಬರಿಗೆ. ಸೊ ದಯವಿಟ್ಟು ಅದನ್ನ ಫಾಲೋ ಮಾಡಿ ಅಂತ ಹೇಳ್ತಾ, ಸೊ ಇಲ್ಲಿಗೆ ನಾನು ಈ ವಿಡಿಯೋನ ಮುಗಿಸ್ತೀನಿ. ಈ ವಿಡಿಯೋ ಏನಾದ್ರು ನಿಮಗೆ ಇಷ್ಟ ಆಯ್ತು ಅಂದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಲಿ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ಹಾಗೆ ಡಿಸ್ಕ್ರಿಪ್ಷನ್ ಅಲ್ಲಿ ನಮ್ಮ ವಾಟ್ಸ್ಆಪ್ ಮತ್ತೆ ಟೆಲಿಗ್ರಾಮ್ ಗ್ರೂಪ್ ಲಿಂಕ್ ಕೂಡ ಇದೆ, ಅದನ್ನು ಕೂಡ ಜಾಯ್ನ್ ಆಗಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತೀನಿ. Thank you very much guys.